ನಮಸ್ಕಾರ ಎಲ್ಲರಿಗೂ. ಮೊದಲನೆಯದಾಗಿ ನಾನು ವಿಶ್ವಕರ್ಮ ಸಮುದಾಯದ ಬಾಂಧವರಿಗೆ ನಾನು ಕ್ಷಮೆಯನ್ನು ಕೇಳ್ತಿದ್ದೇನೆ. ಯಾಕೆಂತ ಹೇಳಿದ್ರೆ, ನಾನು ನಿನ್ನೊಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋದಲ್ಲಿ ಒಂದು ಗಾದೆ ಮಾತನ್ನು ಹೇಳಿದ್ದೆ, ಆ, ಬೇಲೆ ಇಜ್ಜಂದಿನ ಆಚರಿ ಬಾಲೆತ ಪಿಂಕಣಿ ಕೆತ್ತೆಗೆ ಅಂತ ಹೇಳಿಕೊಂಡು. ಆ ಗಾದೆ ಮಾತಿಂದ ವಿಶ್ವಕರ್ಮ ಸಮುದಾಯದವರಿಗೆ ತುಂಬಾ ನೋವಾಗಿದೆ. ಅಂದ್ರೆ ಅವರನ್ನು ಅವಮಾನ ಮಾಡಿದಾಗೆ ಆಯ್ತು, ಅವರನ್ನು ಜಾತಿ ನಿಂದನೆ ಮಾಡಿದಾಗ ಆಯ್ತು ಅಂತ ಹೇಳಿಕೊಂಡು ಅವರಿಗೆ ತುಂಬಾ ನೋವಾಗಿದೆ. ನಾನು ಯಾವುದೇ ಒಂದು ಉದ್ದೇಶ ಇಟ್ಟುಕೊಂಡು, ಅಂದ್ರೆ ಜಾತಿ ನಿಂದನೆ ಆಗ್ಲಿ ಅಥವಾ ಯಾವುದೋ ಒಂದು ಅವರನ್ನು ಅವಮಾನ ಮಾಡಬೇಕು ಅಂತ ಹೇಳುವ ಉದ್ದೇಶದಿಂದ ನಾನು ಆ ಮಾತನ್ನು ಹೇಳಿದಲ್ಲ. ಅಂತ ಅವಶ್ಯಕತೆನೂ ನಮಗಿಲ್ಲ. ನಾನಂದ್ರೆ ಮಾಮೂಲಿಯಾಗಿ ಅದು ನಮ್ಮ ಈ ಕಡೆ ಎಲ್ಲ ಮಾತಾಡ್ತಾರೆ, ಹಾಗೆ ನಾನು ಅದು ಗಾದೆ ಆಗಿರ್ಬೋದು ಅಂತ ಹೇಳೋ ಉದ್ದೇಶದಿಂದ ನಾನು ಹಾಗೆ ಹೇಳಿದೆ. ಅಂದ್ರೆ ಎಲ್ಲ ಆ, ಗೌಡಸ್ ಆಗ್ಲಿ, ಇನ್ನೊಂದು ಯಾವ್ದು ಶೆಟ್ರುಗಳಾಗ್ಲಿ, ಎಲ್ಲ ಜಾತಿಯವರು ಆಚಾರಿ ಕೆಲಸ ಮಾಡ್ತಾರೆ. ಆದ ಕಾರಣ ನಾನು ಅದು ಗಾದೆ ಮಾತು ಅಂತ ಅಂದುಕೊಂಡು ನಾನು ಆ ಮಾತನ್ನು ಹೇಳಿದಷ್ಟೇ. ಅದನ್ನು ನಿಮಗೆ ನೋವಾಗಬೇಕು ಅಂತ ಹೇಳುವ ಉದ್ದೇಶದಿಂದ ಖಂಡಿತವಾಗಿಯೂ ನಾನು ಆ ಮಾತನ್ನು ಹೇಳಿದಲ್ಲ. ನಾನು ವಿಡಿಯೋ ಹಾಕಿ ಸ್ವಲ್ಪ ಕಮೆಂಟ್ಗಳನ್ನೆಲ್ಲ ನಾನು ನೋಡ್ತೇನೆ ಯಾವ ರೀತಿ ಬಂದಿದೆ ಅಂತ ಹೇಳಿಕೊಂಡು. ತುಂಬಾ ನೆಗೆಟಿವ್ ಕಮೆಂಟ್ಗಳೇನಾದ್ರೂ ಬಂದ್ರೆ ನಮ್ಮಿಂದ ಅದು ತಪ್ಪಾಗಿದೆ ಅಂತ ಹೇಳಿಕೊಂಡು ವಿಡಿಯೋವನ್ನು ಇದಕ್ಕಿಂತ ಮೊದಲು ಡಿಲೀಟ್ ಮಾಡಿದ್ದು ಕೂಡ ಉಂಟು. ಆ, ಇದರಲ್ಲಿ ಕೂಡ ನಿನ್ನೆ ಒಂದು ಎರಡು ಮೂರು ಕಮೆಂಟ್ಗಳು ನನಗೆ ಬಂತು. ನಾನು ಅಂದ್ಕೊಂಡೆ ಕೆಲವರು ಹೀಗೆ ಸುಮ್ಮನೆ ನೆಗೆಟಿವ್ ಕಮೆಂಟ್ ಹಾಕ್ತಾರಲ್ಲ, ಆ ಆ ತರನೇ ಕಮೆಂಟ್ ಹಾಕಿದ್ದಾರೆ ಅಂತ ಅಂದ್ಕೊಂಡೆ ನಾನು. ಆದ್ರೆ ಇವತ್ತು ನನಗೆ ಸುಮಾರು ಕಾಲ್ಸ್ಗಳೆಲ್ಲ ಬಂತು, ನೀವು ಕ್ಷಮೆ ಕೇಳಬೇಕು, ನಮ್ಮ ಜಾತಿಯನ್ನು ಅವಮಾನ ಮಾಡಿದಿರಿ, ಜಾತಿ ನಿಂದನೆ ಆಗಿದೆ ಅಂತ ಹೇಳಿಕೊಂಡೆಲ್ಲ ಸುಮಾರು ಕಾಲ್ಸ್ಗಳೆಲ್ಲ ಬಂತು. ನನಗೆ ಯಾವುದೇ ಉದ್ದೇಶ ಇಲ್ಲ ನಿಮ್ಮನ್ನು ಜಾತಿ ನಿಂದನೆ ಮಾಡಬೇಕು ಅಂತ ಹೇಳುವಷ್ಟು ನಾವು ದೊಡ್ಡವರು ಕೂಡ ಅಲ್ಲ, ಅಂತ ಅವಶ್ಯಕತೆನೂ ನಮಗಿಲ್ಲ. ಆ ನನ್ನ ಮಾತಿಂದ ನಿಮಗೇನಾದ್ರೂ ನೋವಿದ್ರೆ ನೋವಾಗಿದ್ರೆ ಕ್ಷಮಿಸಿ. ಆ, ಇದಕ್ಕಿಂತ ಮೊದಲು ಆಗ್ಲಿ ನಾನು ಆ ಥರ ಯಾವುದೇ ಒಂದು ಜಾತಿ ಇದು ಬರುದಿಲ್ಲ. ನಾನು ನನ್ನ ಮಕ್ಕಳ ಜೊತೆ ಕೂಡ ಹೇಳುದಷ್ಟೇ, ನಮಗೆ ಯಾವುದೇ ಒಂದು ಜಾತಿ ವಿಷಯ ಆಗ್ಲಿ, ಜ- ರಾಜಕೀಯದ ವಿಷಯ ಆಗ್ಲಿ ನಮ್ಮ ವಿಡಿಯೋದಲ್ಲಿ ಬರುದು ಬೇಡ ಅಂತ ಹೇಳಿಕೊಂಡು. ಇದು ಏನೋ ಒಂದು ಬೈ ಮಿಸ್ಟೇಕ್ ಆಗಿ ನನ್ನ ಬಾಯಿಂದ ತಪ್ಪಿ ಅದು ಬಂದಿದೆ, ಅದು ನಿಮಗೆ ನೋವು ಕೂಡ ಆಗಿದೆ. ಅದರಿಂದ ನಾನು ಕ್ಷಮೆಯನ್ನು ಕೇಳ್ತಿದ್ದೇನೆ. ಇದು ನನಗೊಂದು ಪಾಠ ಕೂಡ ಆಯ್ತು. ಯಾಕೆ ಅಂತ ಹೇಳಿದ್ರೆ, ನಾವು ಒಟ್ಟಾರೆ ಮನೆಯಲ್ಲಿ ಮಾತಾಡಿದಾಗ ಮಾಮೂಲಿಯಾಗಿ ಮಾತಾಡ್ತೇವೆ, ಅದ ಅದರಿಂದ ನೋವಾಗಿದೆ ಆಗ್ತದೆ ಅಂತ ಹೇಳುವಂತ ನನಗೆ ಇದು ಇವತ್ತೇ ಗೊತ್ತಾಯ್ತು. ಆದ ಕಾರಣ ನನಗೆ ಇನ್ನು ಮುಂದೆ ಮಾತಾಡುವಾಗ ಯೋಚನೆ ಮಾಡಿ ಮಾತಾಡ್ಲಿಕ್ಕೆ ನನಗಿದೊಂದು ದಾರಿ ಕೂಡ. ಇನ್ನು ಮುಂದೆ ನಮಗೆ ಯಾವ ರೀತಿ ಮಾತಾಡ್ಬೇಕು, ಈ ತರ ಮಾತಾಡಬಾರ್ದು, ಆ ತರ ಮಾತಾಡ್ಬೇಕು ಅಂತ ನಮಗೆ ಅದೊಂದು ಪಾಠ ಕೂಡ ಆಗ್ತದೆ ಇದು. ನನ್ನ ಗಾದೆ ಮಾತಿಂದ ವಿಶ್ವಕರ್ಮ ಸಮುದಾಯದವರಿಗೆ ತುಂಬಾ ನೋವಾಗಿದೆ. ಆದ ಕಾರಣ ನಾನು ಅವರೊಟ್ಟಿಗೆ ಕ್ಷಮೆಯನ್ನು ಕೇಳ್ತಿದ್ದೇನೆ. ಆ, ನನ್ನಿಂದ ನಿಮಗೆ ನೋವಾಗಿದ್ರೆ ಕ್ಷಮಿಸಿ.